ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿಯ ಇಂಡಿಕೇಶನ್ ಕೊಡ್ತಾ ಇದೆ, ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದ್ದಾವೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ನಾನೂರ ಐವತ್ತು ಪಾಯಿಂಟ್ಸ್ ಅಥವಾ ಒನ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಒನ್ ಪರ್ಸೆಂಟ್ ಇನ್ನೂ ಜಾಸ್ತಿನೇ ಇತ್ತು, ನೋಡಬಹುದು ತುಂಬಾನೇ ಡೌನ್ ಆಗಿತ್ತು. ಆನಂತರ ಒಂದಷ್ಟು ರಿಕವರ್ ಆಗಿದೆ ಡೌನ್ ಇಂದ. ನಾವು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಟೂ ಟ್ವೆಂಟಿ ಪಾಯಿಂಟ್ಸ್ ಗಿಂತ ಜಾಸ್ತಿ ರಿಕವರ್ ಆಗಿದೆ. ಹಾಗಾಗಿ ನಮಗೆ ಫೋರ್ ಫಿಫ್ಟಿ ಪಾಯಿಂಟ್ಸ್ ಡೌನ್ ಕಾಣ್ತಾ ಇದೆ. ಇಲ್ಲಾಂದ್ರೆ ಆಲ್ಮೋಸ್ಟ್ ಆರ್ನೂರ ಐವತ್ತು ಆರ್ನೂರ ಎಪ್ಪತ್ತು ಪಾಯಿಂಟ್ಸ್ ಡೌನ್ ಕಾಣ್ತಾ ಇತ್ತು. ಒಂದ್ ಸ್ವಲ್ಪ ರಿಕವರ್ ಆಗಿದೆ. ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಇಲ್ಲಿ ನೋಡಬಹುದು ನಾಸ್ಡಾಕ್ ಅಲ್ಲಿ ತೊಂಬತ್ಮೂರು ಪಾಯಿಂಟ್ಸ್ ಅಥವಾ zero point four seven percent down fall ಇದೆ. ಇಲ್ಲಿ ಕೂಡ ಅಷ್ಟೇ ಡೌನ್ ಆಗಿ ನಂತರ ರಿಕವರ್ ಆಗಿದೆ. ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ? ಎಸ್ಪೆಷಲಿ ಒಂದು ಕಂಪನಿಯ ರಿಸಲ್ಟ್ ಬಂದಿದೆ. ಆ ರಿಸಲ್ಟ್ ಚೆನ್ನಾಗಿದೆ, ಬಟ್ ಫೋರ್ಕಾಸ್ಟಿಂಗ್ ಅಂದ್ರೆ ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಅನ್ಸರ್ಟೈನಿಟಿ ವ್ಯಕ್ತಪಡಿಸಿದೆ ಕಂಪನಿ. ಇಲ್ಲಿ ನೋಡಬಹುದು, U S market fall, Dow Jones ends four fifty points lower, Nasdaq sucks as Walmart banks why. ಇಲ್ಲಿ ನೋಡಬಹುದು, Dow's under performance was led by Walmart as shares of the retailer fell over six point five percent after its fiscal twenty six guidance missed analyst expectations. Walmart expect sales to grow between three to four percent. So guidance miss ಆಗಿದೆ, ಕಂಪನಿ ಕೂಡ ಅನ್ಸರ್ಟಿನಿಟಿ ವ್ಯಕ್ತಪಡಿಸಿದೆ. ಇದು ಸ್ವಲ್ಪ ನೆಗೆಟಿವಿಟಿಯನ್ನ ತಂದಿದೆ. ಸೊ ಯಾಕೆ ಅಂತಂದ್ರೆ ಟ್ರಂಪ್ ಪಾಲಿಸೀಸ್ ಕೂಡ ಗ್ರೋತ್ ಅನ್ನ ಸ್ಲೋ ಮಾಡುವಂತವೇ ಆಗಿದ್ದಾವೆ, ಹೈಕ್ ಆಗ್ಬೋದು ಅನ್ನುವಂಥದ್ದು. ಹಾಗಾಗಿ ಆ ಎಲ್ಲ ಫ್ಯಾಕ್ಟರ್ಸ್ ಕೂಡ ಸೇರ್ಕೊಳ್ಳುತ್ತೆ ಒಂದು ನೆಗೆಟಿವ್ ನ್ಯೂಸ್ ಬಂದ್ರೆ. ಹಾಗಾಗಿ ಈ ರೀತಿಯ ನೆಗೆಟಿವ್ ರಿಯಾಕ್ಷನ್ ಕೂಡ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ, ಮುಂದುವರಿಯೋಣ. Next F I S D S activities ಕಡೆ ಬಂದ್ರೆ ಎಫ್ ಐ ಎಸ್ ನೋಡಬಹುದು ಮೂರ್ ಸಾವಿರದ ಮುನ್ನೂರ ಹನ್ನೊಂದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ನಿನ್ನೆ ಮಾಡಿದ್ದಾರೆ. ಡಿ ಎಸ್ ಮೂರ್ ಸಾವಿರದ ಒಂಬೈನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರಿಂದ ನೆಟ್ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ, ಇವರಿಂದ ಬೈಯಿಂಗ್ ಕಂಟಿನ್ಯೂ ಆಗಿದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ I T I limited ಇವತ್ತು ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಫಸ್ಟ್ ಟ್ರಾಂಚ್ ಅಲ್ಲಿ ಹಂಡ್ರೆಡ್ ಕ್ರೋರ್ಸ್ ಸಿ ಡಾಟ್ ಇಂದ ಸಿಕ್ಕಿದೆ. ಕಾರಣ ಕಂಪನಿ ಇಪ್ಪತ್ತೆರಡು ಎಕರೆ ಲ್ಯಾಂಡ್ ಅನ್ನ ಸಿ ಡಾಟ್ ಗೆ ಟ್ರಾನ್ಸ್ಫರ್ ಮಾಡ್ತಾ ಇದೆ. ಅದರಲ್ಲಿ ಫಸ್ಟ್ ಟ್ರಾಂಚ್ ಅಲ್ಲಿ ನೂರು ಕೋಟಿ ಕಂಪನಿಗೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ I T limited ಸುದ್ದಿಲಿರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ವೇದಾಂತ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಸುಮಾರು ಎರಡೂವರೆ ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಫಂಡ್ ರೈಸ್ ನ ಕಾರಣಕ್ಕಾಗಿ ವೇದಾಂತ ಸುದ್ದಿಲಿರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಜೆ ಎಂ ಫೈನಾನ್ಷಿಯಲ್ಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಎರಡ್ ಸಾವಿರದ ಎಂಟು ಒಂಬತ್ತರ ಇನ್ಕಮ್ ಟ್ಯಾಕ್ಸ್ ರೀಫಂಡ್ ಸಿಕ್ಕಿದೆ. ಎರಡ್ ಸಾವಿರದ ಎಂಟು ಒಂಬತ್ತು ಅಂದ್ರೆ ಎಷ್ಟು ವರ್ಷ ಹಿಂದಿಂದು, ಸುಮಾರು ಇನ್ನೂರ ಮೂವತ್ತು ಕೋಟಿ I T refund ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಜೆ ಎಂ ಫೈನಾನ್ಷಿಯಲ್ ಸುದ್ದಿಲಿರುತ್ತೆ, ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು.
ನಂತರ N T P C green ಕೂಡ ಸುದ್ದಿಲಿರುತ್ತೆ. ಕಾರಣ company Bharat Light and Power ಜೊತೆ ಹೈಡ್ರೋಜನ್ ಅಥವಾ ಗ್ರೀನ್ ಹೈಡ್ರೋಜನ್ಗೆ ಸಂಬಂಧಪಟ್ಟಂತೆ ಎಂಒಯು ಮಾಡಿಕೊಂಡಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ N T P C Green ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ರೆಲಿಗೇರ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಬರ್ಮನ್ ಫ್ಯಾಮಿಲಿ ಇಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನ ಅಥವಾ ಕಂಟ್ರೋಲಿಂಗ್ ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಂಡಿರೋ ಬಗ್ಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ರೆಲಿಗೇರ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಎಸ್ ಲಿಮಿಟೆಡ್ ಅಥವಾ ಆಕ್ಷನ್ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ರಾತ್ರಿ ಈಗಾಗಲೇ ಇದ್ರ ಬಗ್ಗೆ ನ್ಯೂಸ್ ಅನ್ನ ನೋಡಿದ್ವಿ, ಡಿಫೆನ್ಸ್ ಇಂದ ಒಂದು ಆರ್ಡರ್ ಸಿಕ್ಕಿರೋ ಬಗ್ಗೆ. ಈ ಆರ್ಡರ್ ನ ಕಾರಣಕ್ಕಾಗಿ ಎಸ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡುವ, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಗ್ಲೋಬಲ್ ಹೆಲ್ತ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಮರ್ಜರ್ಗೆ ಸಂಬಂಧಪಟ್ಟಂತೆ N C L T approval ಅನ್ನು ಕೊಟ್ಟಿದೆ. ವೇದಾಂತ ಹೋಲ್ಡಿಂಗ್ ಜೊತೆ ಗ್ಲೋಬಲ್ ಹೆಲ್ತ್ ಮರ್ಜ್ ಆಗುವಂತದ್ದು. ಈ ಒಂದು ಅಪ್ರೂವಲ್ ನ ಕಾರಣಕ್ಕಾಗಿ ಗ್ಲೋಬಲ್ ಹೆಲ್ತ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಸಿಪ್ಲಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು ಟ್ಯಾಬ್ಲೆಟ್ಗೆ U S F D approval ಸಿಕ್ಕಿದೆ. ಈ ಒಂದು ಅಪ್ರೂವಲ್ ನ ಕಾರಣಕ್ಕಾಗಿ ಸಿಪ್ಲಾ ಶೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ನಾರಾಯಣ ಹೃದಯಾಲಯ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕೋಲ್ಕತ್ತಾದಲ್ಲಿ ಒಂಬೈನೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಅಂದ್ರೆ ಈಗಾಗಲೇ ಅಲ್ಲಿ ಹಾಸ್ಪಿಟಲ್ ಇದೆ, ಅಲ್ಲಿ ಅದನ್ನ ಒನ್ ತೌಸಂಡ್ ಬೆಡ್ಸ್ ಅಡಿಷನ್ ಮಾಡ್ತಾ ಇದೆ. ಅದಕ್ಕಾಗಿ ಒಂಬೈನೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ನಾರಾಯಣ ಹೃದಯಾಲಯ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟಾಟಾ ಸ್ಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, Tata Steel picks one ninety one crore shares in Singapore arm T Steel Holdings. ಎರಡ್ ಸಾವಿರದ ಆರ್ನೂರ ಮೂರು ಕೋಟಿ ಕೊಟ್ಟು ಈ ಟಿ ಸ್ಟೀಲ್ ಹೋಲ್ಡಿಂಗ್ಸ್ ಅಲ್ಲಿ ಸ್ಟೇಕ್ ಅನ್ನ ತಗೊಂಡಿದೆ. ನೂರ ತೊಂಬತ್ತೊಂದು ಕೋಟಿ ಶೇರುಗಳನ್ನ ಕಂಪನಿ ಅಕ್ವೈರ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಟಾಟಾ ಸ್ಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಪಿ ಎಫ್ ಸಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕಾಕಿನಾಡ ಒನ್ ಅನ್ನುವಂತ ಒಂದು ಸ್ಟೆಪ್ ಡೌನ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಸಬ್ಸಿಡಿಯರಿ ಫಾರ್ಮ್ ಮಾಡಿರೋ ಕಾರಣಕ್ಕೆ ಪಿ ಎಫ್ ಸಿ ಅಥವಾ ಪವರ್ ಫೈನಾನ್ಸ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಲವರು ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ, ಸ್ಟಡಿ ಮಾಡ್ಬೋದಾ ಅಂತ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಅಬುಧಾಬಿಯಲ್ಲಿ company Motherson treasury strategy form ಮಾಡಿದೆ. ಈ ಒಂದು ಫಾರ್ಮೇಶನ್ ಕಾರಣಕ್ಕಾಗಿ ಸಂವರ್ಧನ ಮದರ್ಸನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಆರ್ ವಿ ಎನ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ company B S N L ಜೊತೆ ಪ್ರಾಜೆಕ್ಟ್ ಇಂಪ್ಲಿಮೆಂಟೇಷನ್ ಏಜೆನ್ಸಿಯಾಗಿ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ. ಸೊ ಭಾರತ್ ನೆಟ್ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಹಲವು ಒಪ್ಪಂದಗಳು ಬಿ ಎಸ್ ಎನ್ ಎಲ್ ಜೊತೆ ಕಂಪನಿಗಳು ಮಾಡ್ಕೊಳ್ತಿದ್ದಾವೆ. ಅದರಲ್ಲಿ ಆರ್ ವಿ ಎನ್ ಎಲ್ ಕೂಡ ಪ್ರಾಜೆಕ್ಟ್ ಇಂಪ್ಲಿಮೆಂಟೇಷನ್ ಏಜೆನ್ಸಿಯಾಗಿ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದೆ.
ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಆರ್ ವಿ ಎನ್ ಎಲ್ ಕೂಡ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಮಹೀಂದ್ರ ಅಂಡ್ ಮಹೀಂದ್ರ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಫಂಡ್ ರೈಸ್ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಎಸ್ಪೆಷಲಿ ಮಹೀಂದ್ರ ಫೈನಾನ್ಸ್ ಅಲ್ಲಿ ಮೂರು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹಾಗೆ ಮಹೀಂದ್ರ ಲೈಫ್ ಸ್ಪೇಸ್ ಅಲ್ಲಿ ಒಂದೂವರೆ ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಈ ಮೂರು ಷೇರುಗಳು ಸುದ್ದಿಯಲ್ಲಿರುತ್ತೆ. ಮಹೀಂದ್ರ ಅಂಡ್ ಮಹೀಂದ್ರ ಆಗ್ಬೋದು, Mahindra and Mahindra financial services ಆಗ್ಬೋದು ಹಾಗೂ ಮಹೀಂದ್ರ ಲೈಫ್ ಸ್ಪೇಸಸ್. ಈ ಮೂರು ಷೇರುಗಳು ಸುದ್ದಿಯಲ್ಲಿರುತ್ತೆ. ಮೂರು ಷೇರುಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು C I E automotive India limited ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಹಿಂದಿನ ವರ್ಷ ಸೇಲ್ಸ್ ನೋಡಬಹುದು, ಎರಡ್ ಸಾವಿರದ ಇನ್ನೂರ ನಲವತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ನೂರ ಮೂವತ್ತೈದು ಕೋಟಿ, ಈಗ ಎರಡ್ ಸಾವಿರದ ನೂರ ಹತ್ತು ಕೋಟಿ. ಸೇಲ್ಸ್ ಅಲ್ಲಿ ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ನೋಡೋದಾದ್ರೆ three twenty seven, three thirty one, two ninety nine, ಇಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಡೌನ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ನೋಡೋದಾದ್ರೆ one sixty nine, one ninety five, one eighty five. Net profit ಅಲ್ಲಿ ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಡೌನ್ ಇದೆ ಈಗಲೂ ಕೂಡ. ಓವರ್ ಆಲ್ ಸ್ವಲ್ಪ under performance C I E automotive India limited ಅಲ್ಲಿ ಬಂದಿದೆ ಅಂತ ಹೇಳ್ಬೋದು ಕ್ಯೂ ತ್ರೀ ನಲ್ಲಿ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಕೆಲವು ಕಂಪನಿಗಳ ರಿಸಲ್ಟ್ ಇದೆ. ಡಿ ಐ ಸಿ ಇಂಡಿಯಾ ನೋಡ್ಬೋದು, ಹಾಗೆ ಜಿಂದ್ಕಾಟ್, ಯಶ್ ರಾಜ್, ಮೂರು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಇವತ್ತು quality power I P ಒದ ಲಿಸ್ಟಿಂಗ್ ಇರುತ್ತೆ. ಸೊ ಪ್ರೀಮಿಯಂ ಅನ್ನು ನೋಡಿದ್ರೆ ನೋಡಬಹುದು ಮೈನಸ್ ಇದೆ. So four twenty five issue price ಆದ್ರೆ ಫೋರ್ ಟ್ವೆಂಟಿ ತ್ರೀ ಇದೆ, ಅಂದ್ರೆ ಡಿಸ್ಕೌಂಟ್ ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನಿನ್ನೆ ಕೂಡ ಸಾರಿ ಮೊನ್ನೆ ಕೂಡ ಒಂದು I P O ನೋಡಿದ್ವಿ, ಫೈವ್ ಪರ್ಸೆಂಟ್ ಗೆ ಲಿಸ್ಟ್ ಆಯ್ತು ಎಕ್ಸಾವೇರ್. ಇದಂತೂ ನೆಗೆಟಿವ್ ಅಲ್ಲಿ ಇದೆ, ಬಟ್ ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನಲವತ್ತೇಳು ಪಾಯಿಂಟ್ಸ್ ಅಥವಾ zero point two percent down fall ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಹ್ಯಾಂಗ್ಸೆಂಗ್ ತೈವಾನ್ ವೇಟೆಡ್ ಮಾತ್ರ ಪಾಸಿಟಿವ್ ಇದೆ, ಇನ್ನೆಲ್ಲಾನು ಕೂಡ ರೆಡ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂದ್ರೆ ಸ್ವಲ್ಪ ನೆಗೆಟಿವ್ ಇಂಡಿಕೇಶನ್ ಇದೆ, ಬಟ್ ತುಂಬಾ ನೆಗೆಟಿವ್ ಏನಲ್ಲ, ಬೇಕಿದ್ರೆ ಫ್ಲಾಟಿಶ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಕ್ಕೈ ಕೂಡ ನೋಡಬಹುದು ಜಸ್ಟ್ ಟ್ವೆಂಟಿ ಏಟ್ ಪಾಯಿಂಟ್ಸ್ ಅಥವಾ Straits Times just four points ಈ ರೀತಿ ಟ್ರೇಡ್ ಆಗ್ತಿದೆ. ಟೋಟಲಿ ಫ್ಲಾಟ್ ಆಗಿ ಓಪನ್ ಆಗುವಂತ ಲಕ್ಷಣ ಆಸ್ ಆಫ್ now ನಮಗೆ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಕೊಡ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಓಪನಿಂಗ್ ಅಂತ. ಜೊತೆಗೆ ನಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಕ್ಲೋಸಿಂಗ್. ಹಲವು ದಿನ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿ ಮಧ್ಯೆ ಡೌನ್ ಆಗಿ ನಂತರ ರಿಕವರ್ ಆಗಿ ಫ್ಲಾಟ್ ಆಗಿ ಕ್ಲೋಸ್ ಆಗ್ತಾ ಇದೆ. ಹಾಗಾಗಿ ನೋಡೋಣ ಎಷ್ಟು ಮಟ್ಟಿಗೆ ಇವತ್ತು ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.